ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಬೌನ್ಸರ್ ಹಾಕಿದರೆ ಅದಕ್ಕೆ AmitShah ಅವರು ಸಿಕ್ಸರನ್ನು ಹೊಡೆದರು. ಏನು ವಿಷಯ ನಿಮಗೆ ಗೊತ್ತು? ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲ ವಿಪಕ್ಷದವ್ರದ್ದು ಒಂದೇ ಒಂದು ಹಾಡಿತ್ತು, ಏನು? ಸಂವಿಧಾನವನ್ನು ಗಾಳಿಗೆ ತೂರಲಾಗ್ತಾ ಇದೆ, ಸಂವಿಧಾನವನ್ನು ತಿರುಚಲಾಗತ್ತೆ, ಸಂವಿಧಾನವೇ ಇರೋದಿಲ್ಲ, ಈ ರೀತಿಯದಾದಂಥ ಭಾರತೀಯ ಜನತಾ ಪಾರ್ಟಿಯ ಮೇಲೆ ಗುರುತರವಾದಂಥ ಆರೋಪ. ಕೈಯಲ್ಲಿ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಇವರೆಲ್ಲ ಓಡಾಡ್ತಾ ಇದ್ರು. ಪ್ರಮಾಣ ವಚನ ಸ್ವೀಕಾರ ಮಾಡುವಾಗಲೂ ಕೂಡ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡೇ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಅಂದರೆ ಸಂವಿಧಾನಕ್ಕೂ ಮತ್ತು ಭಾರತೀಯ ಜನತಾ ಪಾರ್ಟಿಗೂ ಆಗೋದೇ ಇಲ್ಲ ಅನ್ನುವಂಥ ಯಾವ ಮಟ್ಟಿಗೆ ಇದು ನರೇಟಿವನ್ನು ಸೃಷ್ಟಿ ಮಾಡಿದ್ರು ಅಂದರೆ ಮೀಸಲಾತಿ ರದ್ದಾಗ್ಬಿಡತ್ತೆ ಅಂತ. ಸಂವಿಧಾನ ಜನರಿಗೆ ಏನು ಸಂಬಂಧ? ಸಂವಿಧಾನ ಏನು ಸಂಬಂಧ ಅಂದರೆ ಸಂವಿಧಾನವನ್ನು ಇವರು ತಿರುಚಿದ್ರೆ ಮೀಸಲಾತಿ ಹೊರಟೋಗತ್ತೆ ಅಂತ. ಪಾಪ ಅಮಾಯಕ ಜನರು, ದಲಿತರು, ಕೆಳಸ್ತರದ ಜನರು, ತಳಸ್ಪರ್ಶಿ ಜನರು ಇವರ ಸುಳ್ಳು ನರೇಟಿವನ್ನು ನಂಬಿಕೊಂಡ್ರು. ಭಾರತೀಯ ಜನತಾ ಪಾರ್ಟಿ ನಾಳೆ ಗೆದ್ದು 400 ಸೀಟ್ ತೊಗೊಂಡ್ಬಿಟ್ರೆ ನಮ್ದೆಲ್ಲ ರಿಸರ್ವೇಷನ್ ಹೊರಟೋಗತ್ತೆ ಅಂತ ಇವರಿಗೆ ಮತವನ್ನು ಹಾಕಿದ್ರು. ಜೊತೆಗೆ ಟಕಾ ಟಕ್ ಟಕಾ ಟಕ್ ಅಂತ ಬೇರೆ ಸೇರ್ಕೊಂತ ಅದ್ರ ಜೊತೆ. ಈ ನರೇಟಿವ್ ಚುನಾವಣೆಗೆ ಮಾತ್ರ ಸೀಮಿತ ಆಗಲಿಲ್ಲ, ಅದಾದ ಮೇಲೆ ಈ ಸಂಸತ್ತಿನಲ್ಲಿ ಕೂಡ ಮುಂದುವರ್ಕೊಂಡು ಹೋಗ್ತು. ರಾಹುಲ್ ಗಾಂಧಿ ತಮ್ಮ ಭಾಷಣದಲ್ಲಿ ಪದೇ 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 ಇದು ರೆಫರ್ ಮಾಡ್ತಾ ಇದ್ದು, ಉಲ್ಲೇಖಿಸ್ತಾ ಇರೋದು ಮತ್ತೆ ಸಂವಿಧಾನವನ್ನೇ. ಭಾರತೀಯ ಜನತಾ ಪಾರ್ಟಿ ಯಾಕೆ ಸುಮ್ಮನೆ ಕೂತ್ಕೊಂಡಿದೆ? ಯಾಕೆ AmitShah ಅವರು, NarendraModi ಅವರು, ಉಳಿದವರೆಲ್ಲ ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇಲ್ಲ? ಒಬ್ಬರೇ ಒಬ್ಬ ಅನುರಾಗ್ ಠಾಕೂರ್ ಮಾತಾಡ್ತಾರೆ ಬಿಟ್ಟರೆ ಬೇರೆಯವರು ಇದ್ರ ವಿಷಯವನ್ನೇ ಎತ್ತಾ ಇಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ? ಹೀಗಾದರೆ ಮುಂದೆ ಈ 5 ವರ್ಷಗಳ ಕಾಲ ಇದೇ ಸಂವಿಧಾನದ್ದೇ ರಾಗಾಲಾಪ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾರ ಇವರು? ಈ ರೀತಿಯಾದಂಥ ಎಲ್ಲ ರೀತಿಯಾದಂಥ ಆತಂಕ ಜನರಲ್ಲಿ ಮನೆ ಮಾಡಿತ್ತು. ಆದರೆ ಈಗ ಯಾವ ಸ್ಥಿತಿಗೆ ಬರುತ್ತೆ ಮುಂದಿನ ದಿನಗಳಲ್ಲಿ ಅಂದರೆ ಕಾಂಗ್ರೆಸ್ ಪಕ್ಷ ಸಂವಿಧಾನದ ಹೆಸರು ಹೇಳಲಿಕ್ಕೆ 10 ಸಲ ಯೋಚನೆಯನ್ನು ಮಾಡಬೇಕು. ಈ ಬಾರಿಯ ಸಂಸತ್ ನಡೆದ ಸಂದರ್ಭದಲ್ಲಿ ಸ್ವತಃ ಓಂ ಬಿರ್ಲಾ ಅವರು ಕೂಡ ಜೂನ್ 25, 1975ರಲ್ಲಿ ನಡೆದಂಥ ತುರ್ತು ಪರಿಸ್ಥಿತಿಯನ್ನು ಉಲ್ಲೇಖ ಮಾಡ್ತಾರೆ. ಸಂವಿಧಾನವನ್ನು ಗಾಳಿಗೆ ತೂರಿದ ದಿವಸ ಅದು, ಇತಿಹಾಸದಲ್ಲಿ ಕರಾಳ ಅಧ್ಯಾಯ ಅದು, ಸಂವಿಧಾನ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಆಗಬಾರದು ಅಂತ ತಮ್ಮ ಭಾಷಣದಲ್ಲಿ ಹೇಳ್ತಾರೆ. NarendraModi ಅವರು ಮಾತಾಡ್ತಾ ಮತ್ತೆ ಸಂವಿಧಾನವನ್ನು ಯಾರಾದರೂ ಗಾಳಿಗೆ ತೂರಿದರೆ ಕಾಂಗ್ರೆಸ್ ಅಂತ ಪದೇ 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 ಹೇಳ್ತಾರೆ. ಈಗ ಏನು ಮಾಡಲಾಗಿದೆ ಅಂದರೆ, ನಿನ್ನೆ 12ನೇ ತಾರೀಕು ಕೇಂದ್ರ ಗೃಹ ಸಚಿವಾಲಯದಿಂದ ಒಂದು ಪತ್ರ ಬರುತ್ತೆ, ಒಂದು ಸುತ್ತೋಲೆ ಹೊರಡಿಸಲಾಗತ್ತೆ, ಸರ್ಕಾರಿ ಮಟ್ಟದ ಸುತ್ತೋಲೆ, ಸರ್ಕಾರಿ ಆದೇಶ. ಏನಂತ? ಪ್ರತಿ ವರ್ಷ ಜೂನ್ 25 ಸಂವಿಧಾನ ಹತ್ಯಾ ದಿವಸ ಅಂತ ಆಚರಿಸಲಾಗುತ್ತದೆ.
ನೋಡಿ, ಯಾರು ಸಂವಿಧಾನದ ಹೆಸರನ್ನು ಹೇಳ್ಕೊಂಡು ಇಷ್ಟು ದಿವಸ ರಾಜಕಾರಣ ಮಾಡಿದರು, ಈಗ ಅವರೇ ಯಾರು ಚುನಾಯಿತರಾಗಿ ಬಂದಿದ್ದಾರೋ ಅವರು SamvidhanHatyaDivas ಆಚರಣೆ ಮಾಡಬೇಕಾದಂಥ ಅನಿವಾರ್ಯತೆಯನ್ನು ತಂದಿಟ್ಟರು AmitShah ಅವರು. ಅದರ ಜೊತೆ ಹೇಳ್ತಾರೆ, 1975 June 25ರ ತುರ್ತು ಪರಿಸ್ಥಿತಿ ಏನು ಬಂತು, ಆ 21 ತಿಂಗಳ ಅವಧಿಯಲ್ಲಿ ಯಾರ್ಯಾರು ಶೋಷಿತರಾದರು, ಯಾರ್ಯಾರು ಇದರಲ್ಲಿ ಮರಣವನ್ನಪ್ಪಿದರು, ತಮ್ಮ ಪ್ರಾಣಾರ್ಪಣೆ ಮಾಡಿದರು, ಅವರನ್ನು ಸ್ಮರಿಸುವ ದಿನವನ್ನಾಗಿ ಇದನ್ನು ಆಚರಿಸಲಾಗುತ್ತದೆ. ನೋಡಿ, ಏನೂ ಮಾಡೋದಿಲ್ಲ ಭಾರತೀಯ ಜನತಾ ಪಾರ್ಟಿಯವರು, ನಾವು ಏನು ಬೇಕಾದರೂ ಮಾಡಬಹುದು ಅಂತ ರಾಹುಲ್ ಗಾಂಧಿಯವರ ಪಟಾಲಮ್ಮು, ಕಾಂಗ್ರೆಸ್ಸು, ವಿಪಕ್ಷದವರು ಇಷ್ಟ ಬಂದ ಹಾಗೆ ಸಂವಿಧಾನದ ಹೆಸರನ್ನು ಬಳಸ್ಕೊಂಡ್ರು, ದುರ್ಬಳಕೆ ಮಾಡಿಕೊಂಡ್ರು. ಈಗ ಕೇಂದ್ರ ಗೃಹ ಸಚಿವಾಲಯ ಈ ರೀತಿಯಾದಂಥ ಆದೇಶ ಹೊರಡಿಸಿರುವುದರಿಂದಾಗಿ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸಬೇಕು ಗೊತ್ತಾಗಲಾರದ ಸ್ಥಿತಿಗೆ ಕಾಂಗ್ರೆಸ್ ಬಂದಿದೆ. ಈಗ ಬಹುಶಃ ಇವತ್ತು ಮಧ್ಯಾಹ್ನದ ಹೊತ್ತಿಗೆ, ನಾಳೆ ಹೊತ್ತಿಗೆ ಇದರ ಕುರಿತಾಗಿ ವ್ಯಾಪಕವಾದ ಟೀಕೆ ಶುರುವಾಗತ್ತೆ. ನಾಳೆ 22ನೇ ತಾರೀಕು ಶುರುವಾಗುವಂಥ ಸಂಸತ್ ಅಧಿವೇಶನದಲ್ಲಿ ಇದು ಬೇಕು ಅಂತಲೇ ರಾಜಕೀಯ ಸೇಡಿಗೋಸ್ಕರ ಈ ರೀತಿಯಾದಂಥ ಕೇಂದ್ರ ಸುತ್ತೋಲೆ ಹೊರಡಿಸಿದೆ, ಈ ರೀತಿಯ ದಿನವನ್ನು ಆಚರಿಸಬೇಕಾ, ಈ ರೀತಿಯಾದಂಥ ಚರ್ಚೆ ನಡೆಯುತ್ತೆ. ಆದರೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸಂವಿಧಾನವನ್ನು ಗಾಳಿಗೆ ತೂರಿದ್ದು ಕಾಂಗ್ರೆಸ್ ಅನ್ನುವುದನ್ನು ಪದೇ ಪದೇ ನೆನಪಾಗುವ ಹಾಗೆ, ಇತಿಹಾಸದಲ್ಲಿ ದಾಖಲಾಗುವ ಹಾಗೆ, ಮುಂದಿನ ದಿನಗಳಲ್ಲಿ ಅದನ್ನು ನೆನಪಿಸುವ ಹಾಗೆ ಇಂಥದೊಂದು ತೀರ್ಮಾನವನ್ನು ಭಾರತೀಯ ಜನತಾ ಪಾರ್ಟಿ ಕೈಗೊಂಡಿದೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟವಾಗಿ ಬಿಡುತ್ತೆ. ಅದೇನಪ್ಪ ಅಂತಂದರೆ, ಈ ಬಾರಿಯ ಸಂಸತ್ ಅಧಿವೇಶನದಲ್ಲಿ, ಈ ಬಾರಿ ಬಜೆಟ್ ಅಧಿವೇಶನದಲ್ಲಿ ಕಾಂಗ್ರೆಸ್ ಪಕ್ಷ ಇದೇ ಹಾಡನ್ನು ಹಾಡಿಕೊಂಡು ಕೂತ್ರೆ ಭಾರತೀಯ ಜನತಾ ಪಾರ್ಟಿ ಸುಮ್ಮನಿರೋದಿಲ್ಲ. ಅದಕ್ಕೆ ಕೊಡಬೇಕಾದಂಥ ಪ್ರತಿ ಏಟನ್ನು ಕೊಟ್ಟೇ ಕೊಡತ್ತೆ ಅನ್ನೋದಕ್ಕೆ ಮುನ್ಸೂಚನೆಯಾಗಿ ಬಂದಿರುವಂಥ ಒಂದು ಸುತ್ತೋಲೆ ಇದು ಅಂತ ಪರಿಭಾವಿಸಲಾಗ್ತಾ ಇದೆ. ಈ ಮಧ್ಯೆ ಒಂದು ಅಚ್ಚರಿಯ ಬೆಳವಣಿಗೆ ನಡೆದಿದೆ. ಅದೊಂದು ಎರಡು ಸಾಲಲ್ಲಿ ಹೇಳ್ಬಿಡ್ತೀನಿ. ಏನಪ್ಪ, ಇದ್ದಕ್ಕಿದ್ದ ಹಾಗೆ 12ನೇ ತಾರೀಕು ಮಧ್ಯಾಹ್ನ 2:37 ರಾಹುಲ್ ಗಾಂಧಿಯವರು ಒಂದು ಟ್ವೀಟ್ ಮಾಡ್ತಾರೆ. ಏನಂತ, ಅಮೇಥಿ ಕ್ಷೇತ್ರದಿಂದ ಪರಾಭವಗೊಂಡಿರುವಂಥ ಮಾಜಿ ಕೇಂದ್ರ ಸಚಿವೆ ಸ್ಮೃತಿ ಇರಾನಿ, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಬಾರದು. ಚುನಾವಣೆ ಎಂದ ಮೇಲೆ ಸೋಲು ಮತ್ತು ಗೆಲುವು ಇರೋದೇ, ಅದನ್ನು ಬಳಸಿಕೊಂಡು ಅವರನ್ನು ಅವಾಚ್ಯವಾಗಿ ನಿಂದಿಸುವಂಥ ಕೆಲಸ ಆಗಬಾರದು. ಅಲ್ಲರಿ, ರಾಹುಲ್ ಗಾಂಧಿ ಸಂಸತ್ತಿನಲ್ಲಿ ಇದಕ್ಕಿಂತ ಅವಾಚ್ಯವಾಗಿ, ಇದಕ್ಕಿಂತ ಅಸಹ್ಯವಾಗಿ NarendraModi ಅವರನ್ನ ಬಾಯಿಗೆ ಬಂದ ಹಾಗೆ ಮಾತಾಡಿದ್ದಾರೆ. ನಾನ್ ಬಯಾಲಜಿಕಲ್ ಪ್ರೈಮ್ ಮಿನಿಸ್ಟರ್ ಅಂತ ಕೂಡ ಹೇಳಿದ್ದಾರೆ. ಅಂಥ ರಾಹುಲ್ ಗಾಂಧಿ ಈಗ ಸ್ಮೃತಿ ಇರಾನಿ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಅನುಕಂಪವನ್ನು ತೋರಿಸ್ತಾ ಇರೋದು ಯಾಕೆ? ಇದರ ಹಿಂದೆ ಏನಾದರೂ ಕಾರಣ ಇರಬಹುದಲ್ಲವ? ಅಂದರೆ ಇವರ ಜೊತೆ ಇರುವಂಥ ಕರಟಕ ದಮನಕಗಳು ನೀವು ಒಂದಿಷ್ಟು ಪ್ರೌಢಿಮೆಯನ್ನು ಮೆರಿಬೇಕು, ಒಂಚೂರು ಪ್ರಬುದ್ಧರಾದ ಹಾಗೆ ಮಾಡಬೇಕು, ಒಂದಷ್ಟು ಸೌಜನ್ಯವನ್ನು ತೋರಿಸ್ಬೇಕು ಅಂಥದ್ದೊಂದು ನಾಟಕವನ್ನು ಶುರು ಮಾಡಿ ಅಂತ ಬಹುಶಃ ಹೇಳಿರುವಂಥ ಸಾಧ್ಯತೆ ಇದೆ. ಮುಂದೆ ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.